ಕ್ರೀಡಾ ಜಗತ್ತಿನ ಬದ್ಧವೈರಿಗಳು ಇಂಡಿಯಾ ಪಾಕಿಸ್ತಾನದ ಪಂದ್ಯ ಈಗ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ಈ ಒಂದು ಪಂದ್ಯದ ಮೇಲೆ ಸಾಕಷ್ಟು ಜನ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಕ್ರೀಡಾಪಟುಗಳು, ಕ್ರೀಡಾ ಅಭಿಮಾನಿಗಳು ಈ ಒಂದು ಪಂದ್ಯವನ್ನ ನೋಡ್ಲಿಕ್ಕೆ ಕಾತರರಾಗಿರ್ತಕ್ಕಂಥದ್ದು. ಈ ಒಂದು ಪಂದ್ಯದ ಮೇಲೆ ಯಾರೆಲ್ಲ ಏನೆಲ್ಲ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ ಮಾತಾಡ್ಸ್ತಾ ಹೋಗೋಣ. ಸರ್, ಈಗ ಈ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ನಡೀತಾ ಇರ್ತಕ್ಕಂಥ ಇಂಡಿಯಾ ಪಾಕಿಸ್ತಾನ ಪಂದ್ಯದ ಮೇಲೆ ನಿಮ್ ನಿರೀಕ್ಷೆ ಏನು?
ಇದು ಕೆ ಆರ್ ಕಾನ್ಸ್ಟಿಟ್ಯೂನ್ಸಿ ಹಾಗೂ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿ ನಡುವಿನ ನೇರ ನೇರ
ನಿರೀಕ್ಷೆ ಹಂಡ್ರೆಡ್ ಪರ್ಸೆಂಟ್ ಇಂಡಿಯಾ ಗೆಲ್ಲುತ್ತೆ ಸರ್, ಎರಡು ಮಾತಿಲ್ಲ.
ಓಕೆ
ಹಣಾಹಣಿಯ ಪಂದ್ಯ.
ಅವಾಗಲಿಂದನೂ ಬದ್ಧ ವೈರಿಗಳು ಅಂತ ನೀವೇನು ಹೇಳಿದ್ರಿ, ನಾವು ಸತತವಾಗಿ ಗೆದ್ಕೊ ಬಂದಿದ್ದೀವಿ, ಈ ಸಲನೂ ಗೆಲ್ತೀವಿ.
ಎಂಬತ್ತ ಒಂದು ರನ್ಗಳ ಬೃಹತ್ ಮೊತ್ತವನ್ನ ಚೇಸ್ ಮಾಡ್ತಿದೆ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿ.
ಓಕೆ ಸರ್, ಪಂದ್ಯದಲ್ಲಿ ಗೆಲುವಿಗೆ ಏನೆಲ್ಲ ಅಂಶಗಳ ಕಾರಣ ಆಗ್ತದೆ ಸರ್?
ಸದ್ಯ ಐವತ್ನಾಲ್ಕಕ್ಕೆ ಮೂರು.
ಸರ್, ಈ ಸತಿ ಎಲ್ಲ ಫಾರ್ಮ್ಲಿದ್ದಾರೆ. ರೋಹಿತ್ ಶರ್ಮಾ ಆಗಿರ್ಬೋದು, ವಿರಾಟ್ ಕೊಹ್ಲಿ, ಶುಭ್ಮನ್ ಗಿಲ್ಲು, ಇಂಥವ್ರು ಆ ತಂಡ ಇರೋದ್ರಿಂದ ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಓಕೆ, ಈಗ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅಂತ ಹೇಳಿದ್ರೆ ಆ ಒಂದು ಪಂದ್ಯದಲ್ಲಿ ಯಾವ್ದೋ ಒಬ್ಬ ಪ್ಲೇಯರು ಫಿನಿಕ್ಸ್ ಪ್ಲೇಯರ್ ತರ ಎದ್ದೇಳ್ತಾರೆ.
ಅದ್ಭುತವಾದಂತಹ ಹೊಡೆತವನ್ನ ಹೊಡೆಯೋದಕ್ಕೆ ಟ್ರೈ ಮಾಡಿದ್ರು, ಆದ್ರೆ ಬಾಲ್ ಸಿಗಲಿಲ್ಲ.
ಸೊ ಅವತ್ತಿನ ಪಂದ್ಯದ ಮೇಲೆ ಯಾರ ಮೇಲೆ ನಿರೀಕ್ಷೆ ಇಟ್ಕೊಂಡಿದ್ದೀರಿ?
ಸರ್, ವಿರಾಟ್ ಕೊಹ್ಲಿ ಅವರೇ ಚೆನ್ನಾಗಿ ಆಡೋದು, ಒಳ್ಳೆ ಪ್ಲೇಯರು
ಹಾ, ಯಾಕೆ?
ಹತ್ತು ಬಾಲ್ಗೆ ಇಪ್ಪತ್ತ ಏಳು ರನ್ ಬೇಕಿದೆ.
ಸರ್. ಭಾಳ ಭಾಳ ಬಂದು ಭಾಳ ಚೆನ್ನಾಗಿ ಆಡ್ತಾರೆ,
ಚಾಮರಾಜ ಕಾನ್ಸ್ಟಿಟ್ಯೂನ್ಸಿ
ಹ್ಮ್
ಒಳ್ಳೆ ಪ್ಲೇಯರು. ಅವ್ರು ಹುಟ್ಟಿರೋದೇ ಕ್ರಿಕೆಟ್ಗೆ ಅಂತ ನಾವು
ಗೆಲ್ಲೋದಕ್ಕೆ ಹತ್ತು ಬಾಲ್ಗೆ ಇಪ್ಪತ್ತ ಏಳು ರನ್ ಅವಶ್ಯಕತೆ
ಹಾ ಹಾ
ಒಳ್ಳೆ ಪ್ಲೇಯರು.
ಇದೆ.
ಓಕೆ, ನಮ್ಮ ಟೀಮ್ದು ಬ್ಯಾಟಿಂಗ್ ಮತ್ತೆ ಬೌಲಿಂಗ್ ಲೈನ್ ಅಪ್ ಹೇಗಿದೆ?
ಸರ್, ಶಮಿ ಕೂಡ ಒಳ್ಳೆ ಫಾರ್ಮಲ್ಲಿದ್ದಾರೆ.
ಹ್ಮ್
ಅವರು ಇಂಜುರಿ ಆದಮೇಲೆ ಭಾಳ ಒಳ್ಳೆ ಫಾರ್ಮಲ್ಲಿ ಈಗ ರಿಟರ್ನ್ ಬಂದಿದ್ದಾರೆ. ಐದು ವಿಕೆಟ್ ಬೇರೆ ಚಾಂಪಿಯನ್ಸ್ ಟ್ರೋಫಿಲಿ ಮೊನ್ನೆ ತೆಗೆದಿದ್ದಾರೆ. ಹಾಗಾಗಿ ಅವ್ರ ಮೇಲೆ ನಮ್ಮೆಲ್ಲ ಕಣ್ಣಿರ್ತದೆ ಸರ್.
ನೋಡಿ, ಕ್ರಿಕೆಟ್ ಅಂತಂದ್ರೆ ಹನ್ನೊಂದು ಜನ, ಒಬ್ಬ ಅಂತೂ ಅಲ್ಲ, ಒಬ್ಬ ಪ್ಲೇಯರ್ ಇಂದ ಅಂತೂ ಗೆಲ್ಲಲ್ಲ.
ಚಣಕ ಹಾಗೂ ಕುತೂಹಲವನ್ನ ಮೂಡಿಸ್ತಾ ಇದೆ ಪಂದ್ಯ.
ಹನ್ನೊಂದು ಜನರ ಕೋಆರ್ಡಿನೇಷನ್ ಹೇಗಿರುತ್ತೆ?
ಪಂದ್ಯ ಯಾವ ದಿಕ್ಕಿಗೆ ತಿರುಗುತ್ತೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ.
ಸರ್, ನಮ್ಮದು ಇಂಡಿಯಾ ಟೀಮ್ ಅಂದರೆ ಬ್ಯಾಲೆನ್ಸ್ ಟೀಮ್ ಸರ್. ಆಲ್ರೌಂಡರ್ ಎಲ್ಲರೂ ಎಲ್ಲರೂ ಬಾಲಿಂಗ್ ಬ್ಯಾಟಿಂಗ್ ಎಲ್ಲ ಸೂಪರ್ ಆಗಿದೆ ಸರ್.
ಇದು ಕೆ ಆರ್ ಕಾನ್ಸ್ಟಿಟ್ಯೂನ್ಸಿ ಹಾಗೂ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿ ನಡುವಿನ
ಹ್ಮ್
ಎಲ್ಲ ಟೀಮ್ಗಿಂತ ನಮ್ಮ ಇಂಡಿಯಾ ಟೀಮು ತುಂಬ ಫೈನ್ ಇದೆ ಸರ್.
ಪ್ರತಿಷ್ಠಿತ ಪಂದ್ಯ.
ಓಕೆ, ಬೌಲಿಂಗ್ ಲೈನ್ ಅಪ್ ಅಲ್ಲಿ ಏನ್ ಹೇಳ್ತೀರಿ?
ಎಲ್ಲ ಚೆನ್ನಾಗಿದೆ.
ಅದ್ಭುತವಾದ
ಬೊಮ್
ಹಾ
ಹೊಡೆತವನ್ನ ಹೊಡೆಯೋದಕ್ಕೆ ಟ್ರೈ ಮಾಡಿದ್ರು.
ಅಶ್ವಿನ್, ಇವರು ಶಮಿ ಎಲ್ಲ ಒಳ್ಳೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಹ್ಮ್
ಕೆಲವು ಹೊತ್ತಿನ ನಂತರ ಬಿಗ್ ಹಿಟ್ಟರ್ಗಳು ಬರ್ತಾ ಇಲ್ಲ.
ತಾವು ಸರ್?
ಸರ್, ಇಂಡಿಯಾ ಗೆಲ್ತದೆ.
ಬಿಗ್ ಹಿಟ್ಟರ್ನ ಹೊಡೆದು ತಂಡಕ್ಕೆ ಆಸರೆ ಆಗ್ತಾರ ಆಟಗಾರರು ಅನ್ನೋದು ಕಾದು ನೋಡ್ಬೇಕಿದೆ.
ಎಲ್ಲರೂ ಕೂಡ ಇಂಡಿಯಾ ಗೆಲ್ಲುತ್ತೆ ಅಂತ ಹೇಳ್ತಾರೆ. ಸರ್, ಈಗ ಪಂದ್ಯ ಅಂತಂದ ಮೇಲೆ ಅದು ಒಂದ್ ರೀತಿಯಲ್ಲಿ ಇಂಡಿಯಾ ಪಾಕಿಸ್ತಾನ ಅಂದ್ರೆ ಅದ್ರ ಲೆವೆಲ್ ಬೇರೆ ಇರುತ್ತೆ.
ಎಂಟು ಬಾಲ್ಗೆ ಇಪ್ಪತ್ತ ಆರು ರನ್ ಬೇಕಿದೆ.
ಆ ಒಂದು ಇದರಲ್ಲಿ ಅಲ್ಲಿ ಪ್ಲೇಯರ್ಸ್ಗಳು ಯಾವ ರೀತಿಯಾಗಿ ಕೋಆರ್ಡಿನೇಷನ್ ಅಲ್ಲಿ ಆಡ್ತಾರೆ ಅಂತ ಅನ್ಸುತ್ತೆ?
ಬೃಹತ್ ಮೊತ್ತವನ್ನ ಬೆನ್ನಟ್ಟಿರುವ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿ ಈಗ ಅದ್ಭುತ ಹೊಡೆತಕ್ಕೆ ಕೈ ಹಾಕಿತ್ತು.
ಯಾಕಂದ್ರೆ ಇತ್ತೀಚೆಗೆ ನಡೀತಾ ಇರ್ತಕ್ಕಂಥ ಪಂದ್ಯಗಳು ಪಾಕಿಸ್ತಾನದ ಜೊತೆಗೆ ಕಡಿಮೆ ಪಂದ್ಯಗಳನ್ನ ಆಡಿರ್ತಕ್ಕಂಥದ್ದು. ಆಲ್ ಆಫ್ ಎ ಸಡನ್ ಹೋದಂತ ಸಂದರ್ಭದಲ್ಲೂ ಕೂಡ ಯಾರು ಫಾರ್ಮ್ ಬರ್ತಾರೆ, ಯಾವ ತರ ನಡೆಯುತ್ತೆ ಅಂತ ಅನ್ಸುತ್ತೆ?
ಸರ್, ಈಗಾಗಲೇ ನಡೆದಂತಹ ಒನ್ ಡೇ ಮ್ಯಾಚಲ್ಲಿ ಇಂಡಿಯಾ ಗೆದ್ದಿದೆ ಎರಡು ಎರಡು. ಅದನ್ನು ಗೆದ್ದು ಈಗ ಚಾಂಪಿಯನ್ ಟ್ರೋಫಿಗೆ ಹೋಗಿದ್ವಿ. ಈಗ ನಾವು ಚಾಂಪಿಯನ್ ಟ್ರೋಫಿಗೆ ಹೋಗಿರೋದ್ರಿಂದ ಈಗ ನಮ್ಮ ತಂಡ ಉತ್ತಮವಾಗಿದೆ, ಉತ್ತಮವಾಗಿ ಆಟಾಡ್ತೀವಿ. ಯಾಕಂದರೆ ನಮಗೆ ಲಾಸ್ಟ್ ಚಾಂಪಿಯನ್ ಟ್ರೋಫಿಲಿ ನಾವು ಸೋತಿದ್ದೀವಿ ಅವ್ರ ಮೇಲೆ. ನಾವು ಅದು ಸೇಡನ್ನು ತೀರ್ಸ್ಕೋಬೇಕು ಅಂತ ಕಾಯ್ತಾ ಇದ್ದೀವಿ. ನಾವು ಗೆದ್ದೇ ಗೆಲ್ತೀವಿ ಈ ಸತಿ.
ಓಕೆ, ಅಂದ್ರೆ ಆ ಸೈಡಲ್ಲೂ ಕೂಡ ಅದೇ ಭಾವನೆ ಇದ್ದೇ ಇರುತ್ತಲ್ವಾ? ಪಾಕಿಸ್ತಾನದವರು ಕೂಡ ನಾವು ಗೆಲ್ಲೇಬೇಕು, ನಾವು ಗೆದ್ದೇ ಗೆಲ್ತೀವಿ ಅಂತೇಳಿ ಎರಡೂ ಕಡೆ ಇರುತ್ತೆ. ಆ ಕಡೆ ಪ್ಲೇಯರ್ಗಳು ಯಾವ ತರ ಆಡ್ಬೋದು, ಯಾರ್ಯಾರ ಮೇಲೆ ಏನೇನ್ ನಿರೀಕ್ಷೆ ಇದೆ?
ಅವ್ರು ಏನು ಪ್ಲ್ಯಾನ್ ಮಾಡ್ಕೊ ಬಂದಿದ್ರು ನಮ್ಮ ಇಂಡಿಯಾ ಮೇಲೆ ಗೆಲ್ಲಕ್ಕಾಗಲ್ಲ ಸರ್. ನಮ್ಮ ಇಂಡಿಯಾ ಯಾವತ್ತು ಗೆದ್ದೇ ಗೆಲ್ತದೆ. ಯಾಕಂದರೆ ನಾವು ಯಾವುದೇ ಕಾರಣಕ್ಕೂ ಒಂದು ಆಟ ಆಟೋ ಥರನೇ ಆಡೋದು, ಅವ್ರು ಆಟ ಆಡೋ ಥರ ಆಡಲ್ಲ. ಅವ್ರ ಸಮಸ್ಯೆ ಬೇರೆ ಬೇರೆ. ಆದರೆ ನಮ್ಮ ಟೀಮು, ನಮ್ಮ ಇಂಡಿಯಾ ಟೀಮು ಯಾವುದೇ ಟೀಮ್ ಬಿಲ್ಲಿ ನಾವು ಗೆದ್ದೇ ಗೆಲ್ತೀವಿ. ನಮ್ಮ ಗೆಲುವೇ ನಮ್ಮ ಟೀಮು, ಇಂಡಿಯಾ ಟೀಮ್.
ಓಕೆ, ಸರ್, ಈಗ ಎರಡು ಟೀಮ್ಗಳ ಬಗ್ಗೆ ಮಾತಾಡೋದಾದ್ರೆ, ಎರಡು ಟೀಮ್ಗಳ ಬಗ್ಗೆ
ಹಾಂ ಸರ್. ಸರ್, ಎರಡು ಟೀಮ್ ಮಾತಾಡಬೇಕು ಅಂತಂದರೆ ನೀವು ಕಂಪೇರ್ ಮಾಡ್ತೀವಿ ಅಂತ ಹೋದರೆ ಇಂಡಿಯಾಗೆ ಕಂಪೇರ್ ಮಾಡೋ ಅಂಥ ಟೀಮ್ ಯಾವುದೂ ಇಲ್ಲಕ್ಕೆ ಇಲ್ಲ ಈಗ ಈಗ ಈ ಪರಿಸ್ಥಿತಿಲಿರೋಂಥ. ಯಾಕಂದರೆ ಲೆವೆನ್ ಮೆಂಬರ್ಸು ಕೂಡ ಅತ್ಯುತ್ತಮವಾಗಿ ಆಟ ಆಡೋವಂಥ ಆಟಗಾರರು ಇರೋವಂಥದ್ದು. ನೀವು ಸ್ಟಾರ್ಟ್ ಫೇಸಿಂದ ತಗೊಂಡು ಬೌಲರ್ಸ್ಗಳನ್ನ ತಗೊಂಡ್ರು ಕೂಡ ಎಲ್ಲರೂ ಚಾಂಪಿಯನ್ಸ್ ಟ್ರೋಫಿಗೆ ಚಾಂಪಿಯನ್ಸ್ಗಳೇ ಇರೋಂಥವ್ರು ನಮ್ಮ ಇಂಡಿಯಾದಲ್ಲಿ. ಆದ್ದರಿಂದ we are the champions.
Definitely champions ಆಗ್ತದೆ.
ಹಂಡ್ರೆಡ್ಗೆ thousand percent champion sir, miss ಆಗ.
So ಇದು ಪ್ಲೇಯರ್ಗಳು ಕೊಡ್ತಾ ಇರ್ತಕ್ಕಂಥ ಚಿಯರ್ ಅಪ್. ಇಂಡಿಯಾ ಯಾವುದೇ ಕಾರಣಕ್ಕೂ ಸೋಲೋದಿಲ್ಲ. ಪಾಕಿಸ್ತಾನದ ನಂತರ ಕಳೆದ ಪಂದ್ಯದಲ್ಲಿ ಆಗಿರ್ತಕ್ಕಂತಹ ಸೋಲೇನಿದೆ ಅದರ ಸೇಡನ್ನ ತೀರ್ಸ್ಕೊಂಡೇ ತೀರ್ಸ್ಕೊಳ್ಳುತ್ತೆ, ಗೆದ್ದೆ ಗೆಲ್ಲುತ್ತೆ ಅನ್ನೋ ಒಂದು ಮಾತನ್ನ ಅವ್ರು ಹೇಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನ್ಕುರುಳಿ, Asianet Suvarna News, Mysuru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.